ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಒಂದು ಹೊಂಡಾ ಯೂನಿಕಾರ್ನ್ ಬೈಕು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಾಂ ಸರ್.
bike ಯಾವ್ದು ಕಳಿಸಿರಲ್ಲ?
ಅದು ಯೂನಿಕಾರ್ನ್ ಸರ್.
honda ಯೂನಿಕಾರ್ನಾ?
ಹೌದು.
ಓಕೆ, ಮಾಡಲಿ ಸರ್.
ಅದು ಎರಡು ಸಾವಿರ ಹತ್ತೊಂಬತ್ತು ಹನ್ನೆರಡನೇ ತಿಂಗಳು ಸರ್.
ಅಂದರೆ ಎಂಡಿಂಗ್ ಹತ್ತೊಂಬತ್ತು?
ಹಾಂ, ಎಂಡಿಂಗ್ ಹತ್ತೊಂಬತ್ತು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಏನು ಸರ್, ಓನರ್ ಅದು ಫಸ್ಟ್ ಓನರ್ ಐತೆ ಸರ್. ಈಗ ನಮ್ಮ ಮನ್ಯಾಗ ನಮ್ಮ ನಮ್ಮ ಬ್ರದರ್ ಹೆಸರಲ್ಲಿ ಇತ್ತು.
ಹ್ಞೂ
ನಮ್ಮ ಹೆಸ್ರಿಗೆ ಕೊಟ್ಟಿದ್ದೀವಿ ಮಾಡಕ್ಕೆ.
ಹ್ಞೂ
ಇನ್ನೂ ಆಗಿಲ್ಲ ಸರ್.
ಅಂದರೆ ಇನ್ನೂ ಈಗ ಫಸ್ಟ್ ಓನರ್ ಆಗಿದೆ, ನಿಮ್ಮ ಹೆಸರಿಗೆ ಬಂದರೆ ಸೆಕೆಂಡ್ ಓನರು.
ಸೆಕೆಂಡ್ ಓನರ್ ಆಗುತ್ತೆ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಇಪ್ಪತ್ತು ನಾಲ್ಕು ಸಾವಿರ ಇದೆ ಸರ್.
ಏನು ಶೋರೂಮ್ ಸರ್ವಿಸಾ ಹೊರಗಡೆ sir?
Showroom service sir.
Complete?
Complete showroom service sir.
Okay, tyre percentage ಎಲ್ಲ?
ಟೈರ್ ಅದು ಶೋರೂಮಿಂದ ಬಂದಿದೆ ಸರ್, ನಾವು ಯೂಸೇ ಮಾಡಿಲ್ಲ ಗಾಡಿನ.
ಹ್ಞೂ ಹ್ಞೂ ಏನು ಒಂದು ಅರ್ಧ ಇದಾವೆ, ಒಂದು ಕಾಲು ಭಾಗ ಇದಾವೆ?
ಆ, ಅರ್ಧಕ್ಕಿಂತ ಜಾಸ್ತಿ ಇದಾವೆ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸು?
ಹ್ಞೂ. ರನ್ನಿಂಗ್ ಇದೆ ಸರ್.
ಓಕೆ, ಏನು ಶೋರೂಮಿಂದ ಬಂದಿರೋದಾ ಅಥವಾ ಏನಾದ್ರು ಹೊರಗಡೆ ಕಟ್ಟಿದ್ರಾ?
ಇಲ್ಲ ಸರ್, ಶೋರೂಮಿಂದ ಬಂದಿದ್ದು ಆದಮೇಲೆ ಐದು ವರ್ಷ ಆದಮೇಲೆ ಮತ್ತೆ ಕಟ್ಟಿದ್ದು ಸರ್ ಅದು.
ಕಟ್ಟಿದ್ರಾ?
ಹಾಂ ಸರ್.
ಓಕೆ, ಗಾಡಿ ಏನು ಡೆಂಟು ಸ್ಕ್ರಾಚ್ ಆ ಥರ ಏನೂ ಇದೆಯಾ?
ಏನಿಲ್ಲ ಸರ್, ಶೋರೂಮ್ ಹೆಂಗಿದೆ ಹೆಂಗಿದೆ ಗಾಡಿ ಅಂಥದ್ದಾಗಿಲ್ಲ.
ಹ್ಞೂ ಓಕೆ, ಅಂದರೆ ಈಗ ತೊಗೊಳೋದಕ್ಕೆ ಖರ್ಚಿಲ್ಲ ಗಾಡಿದು?
ಚೆನ್ನಾಗಿದೆ. ಏನಿಲ್ಲ ಸರ್, ಏನಿಲ್ಲ.
ಪೆಟ್ರೋಲೆಲ್ಲ ಏನು ಬರುತ್ತೆ ಸರ್ ಮೈಲೇಜು?
ಐವತ್ತೈದರ ತನಕ ಬರುತ್ತೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇತ್ತಾ?
ಇಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಓಕೆ, ಅದರ ಡಾಕ್ಯುಮೆಂಟ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿ?
Sindhanur city sir.
Sindhanur ಅಂದರೆ ಯಾವ raichur ಬರುತ್ತಾ?
Raichur district.
Sindhanur.
ಹಾಂ ಸರ್.
ಅಲ್ಲೇನಾ ಇನ್ನು ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ ಸರ್, sindhanur ಸಿಟಿನಲ್ಲೇ ಇದೆ ಸರ್.
ಓಕೆ, ರೇಟ್ ಏನಂತಾರೆ ಗಾಡಿಗೆ?
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಪಕ್ಕ ಇದೆ ಸರ್.
ಗಾಡಿ ರೇಟು ಸರ್?
ಅದು ನೈಂಟಿ ಫೈವ್ ಇದೆ ಸರ್.
ತೊಂಬತ್ತೈದು ಸಾವಿರ?
ಹೌದು.
ಓಕೆ, ಶೋರೂಮ್ ರೇಟ್ ಎಷ್ಟು ಸರ್ ನೀವು ತೊಗೊಂಡಾಗ?
ಶೋರೂಮಿಂದ ತೊಗೊಂಡಾಗ ಒಂದುನೂರ ಮೂವತ್ತೆರಡು ಸಾವಿರ ಇತ್ತು, ಒಂದು ಮೂವತ್ತೆರಡು ಇತ್ತು ಸರ್.
ಒಂದು ಲಕ್ಷ ಮೂವತ್ತೆರಡು ಸಾವಿರ?
ಮೂವತ್ತೆರಡು ಸಾವಿರ ಇತ್ತು.
ಓಕೆ, ಈಗ ಹತ್ತೊಂಬತ್ತು ಅಂದ್ರಲ್ವ ಮಾಡಲು?
ಹಾಂ, ಹತ್ತೊಂಬತ್ತು ಸರ್, ಹನ್ನೆರಡನೇ ತಿಂಗಳು ಹತ್ತೊಂಬತ್ತು.
ಓಕೆ, ಹತ್ತೊಂಬತ್ತು ಅಂದರೆ ಇಲ್ಲಿಗಾಗಲೇ ಐದು ವರ್ಷ ಆಯಿತು.
ಹಾಂ, ಐದು ವರ್ಷ ಆಯ್ತು ಸರ್.
ಮತ್ತು ಏನಾದ್ರು ಕಮ್ಮಿ ಮಾಡಿ ಸರ್, ಅಷ್ಟೊಂದು ರೇಟ್ ಹೇಳಿದ್ರೆ ಹೋಗಲ್ಲ.
ಗಾಡಿ ಚೆನ್ನಾಗಿದೆ ಸರ್ ಅದು.
ಎಂಥದ್ದು ಏನಿಲ್ಲ, ಅಗದಿ ಸೂಪರಾಗಿದೆ. ಶೋರೂಮು ಕೆಲಸ ಮಾಡಿಸಿದ್ವಿ. ಆಮೇಲೆ ಶೋರೂಮಿಂದ ಬಂದಿರೋ ಗಾಡಿ ಥರನೇ ಇದೆ. ಎಂಥದ್ದು ಡೆಂಟ್ ಇಲ್ಲ, ಸ್ಕ್ರ್ಯಾಚ್ ಇಲ್ಲ ಇಲ್ಲಿ.
ಹ್ಞೂ
ನಾವು ಅಷ್ಟು ಸ್ಮೂತ್ ಯೂಸ್ ಮಾಡಿದ್ವಿ. ನಮಗೆ ಓಡ್ಸಿ ಓಡಿಸ್ಲಿಕ್ಕೆ ನಮ್ಗೆ ಇದೇ ಇಲ್ಲವಲ್ಲ ಅದು. ನಾವು ಎಂಪ್ಲಾಯ್ ಇದ್ವಿ, ಆಫೀಸಿಗೆ ಮನೆಗೆ ತಿರುಗಾಡೋದಲ್ಲ.
ಹ್ಞೂ
ಹೀಗಾಗಿ ನಾವು ಎಲ್ಲಿ ಓಡಿಸಿಲ್ಲ ಗಾಡಿನ. ಕಿಲೋಮೀಟ್ರ್ ಆಗಿಲ್ಲ ಇನ್ನು. ಇಪ್ಪತ್ನಾಲ್ಕು ಸಾವಿರ ಆಗಿದೆ ನೋಡಿ, ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರು ಆಗಿದೆ.
ಓಕೆ, ನೋಡಿ ಸ್ವಲ್ಪ ಏನಾದರೂ ಕಮ್ಮಿ ಮಾಡಿ.
ಹಾಂ ಸರ್.
ಓಕೆನಾ? ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ ಸರ್, ಏನು ಹಾಗೆ ಸರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ. ವಿಡಿಯೋ ಕೆಳಗಡೆ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ್ದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಫೋಟೋಸ್ ಕಳಿಸಿ ಸಾಕು.